ನಮ್ಮ ಜೊತೆ ಸುನೀತಾ ಕಾಮತ್ ಅವರಿದ್ದಾರೆ. ಇವರ ಒಂದು ಹಾಡಿನ ಚರಣ ಈ ರೀತಿ ಇದೆ. ಸದಾನಂದದಲ್ಲಿ ನಿನ್ನ ಪಾದ ಕಮಲವನು ನಿತ್ಯ ಬಿಡದೆ ಪೂಜಿಸುವೆ.
ತಾಯೇ ಬೇಡಿಕೊಂಬೆನು ನಾ, ನೀಯನ್ನ ಪಾಲಿಸೋ ತಾಯೇ.
ವೆರಿ ಗುಡ್, ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇವರು ಮೂಲತಃ ಮುಂಬೈಯವರಂತೆ.
ಡೆಲ್ಲಿ, ಡೆಲ್ಲಿ.
ಡೆಲ್ಲಿಯವರು ಆದ್ರೂ ಕೂಡ ಕನ್ನಡ ಭಜನೆಯನ್ನ ಸರಿಯಾಗಿ ಹೇಳಿದ್ದಾರೆ. ಅಭಿನಂದನೆಗಳು.
Thank you.
ನವರಾತ್ರಿಯ ಈ ಪರ್ವಕಾಲದಲ್ಲಿ ಮತ್ತೊಂದು ಒಂದು ಸುಂದರವಾದಂತಹ ಸ್ಪರ್ಧೆಯನ್ನ ತೆಗೆದುಕೊಂಡು ಬೆಂಗಳೂರಿನ ಅನಂತನಗರಕ್ಕೆ ಬಂದಿದ್ದೇನೆ. ಬನ್ನಿ, ನಾವು ಎಲ್ಲ ಮಹಿಳಾ ಮಣಿಯರ ಜೊತೆ ಈ ಒಂದು ಸ್ಪರ್ಧೆಯನ್ನ ಮಾಡೋಣ. ಈ ಸ್ಪರ್ಧೆಯ ವಿಶೇಷತೆ ಏನಪ್ಪಾ ಅಂತೇಳಿ ಹೇಳಿದ್ರೆ, 9 ಭಜನೆಗಳ ಪಲ್ಲವಿಯನ್ನ ಅವರು ಹೇಳಬೇಕು. ನಾನು ಚರಣವನ್ನ ಹೇಳ್ತೇನೆ. ಎಲ್ಲವೂ ದೇವಿಯ ಪದ್ಯವೇ. ನೋಡೋಣ ಅವರು ಎಷ್ಟು ಸರಿಯಾದ ಉತ್ತರವನ್ನ ಕೊಡ್ತಾರಂತ. ತುಂಬಾ ಫೇಮಸ್ ಆಗಿರುವಂತಹ ಚಾನೆಲ್ ಸುದಿನ ವಾಹಿನಿ ಅನ್ನುವಂಥದ್ದು ನೀವು ನೋಡಬಹುದು ಇದನ್ನ. ಇದರ ಒಂದು ಓನರ್ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ತುಂಬಾ ಒಳ್ಳೆಯ ಪಾಕ ಪ್ರವೀಣೆ ಕೂಡ ಹೌದು. ಇವರ ಹೆಸರು ಸುಜಾತ ಶೆಣೈ ಅಂತೇಳಿ ಹೇಳಿ. ಸರ್, ಇವರಿಗೊಂದು ನಾನು ಸುಲಭವಾದಂತಹ ಒಂದು ಭಜನೆಯ ಚರಣವನ್ನ ಕೇಳ್ತಾ ಇದ್ದೇನೆ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆಯ ಕಾಲಿನ ನಾದವ ತೋರುತ, ಸಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸರಿಯಾದ ಉತ್ತರ. ಸೊ ಬಹುಮಾನ ನಿಮಗೆ ಸಿಗ್ತಾ ಇದೆ. ಕಂಗ್ರ್ಯಾಚುಲೇಷನ್. ನಮಸ್ಕಾರ. ಈಗ ನಾವು ಅನಂತನಗರದ ಕವಿತಕ್ಕ ಜೊತೆ ಇದ್ದೇವೆ. ಇವರು ನನ್ನ ತುಂಬಾ ಆಪ್ತರು ಕೂಡ. ಇವರದು ಒಂದು ಚಾನೆಲ್ ಕೂಡ ಇದೆ, ಕವಿತಾ ಜೆ ಶೆಣೈ ಅಂತ ಹೇಳಿ, ನೀವು ನೋಡಬಹುದು. ಅದು ಮಾತ್ರ ಅಲ್ಲ, ಈ ಅನಂತನಗರ ಪರಿಸರದಲ್ಲಿರುವಂತಹ ಬಹಳಷ್ಟು ಮಕ್ಕಳಿಗೆ ಇವರು ಹಾರ್ಮೋನಿಯಂ ಅನ್ನ ಹೇಳಿಕೊಡ್ತಾರೆ, ಭಜನೆಗಳನ್ನ ಹೇಳಿಕೊಡ್ತಾರೆ. ಹಿರಿಯರು ಕಿರಿಯರು ಅಂತೇಳಿ ಹೇಳದೆ ಬಹಳಷ್ಟು ಜನ ಇವರಲ್ಲಿ ಭಜನೆಯನ್ನು ಕಲೀಲಿಕ್ಕೆ ಬರ್ತಾರೆ. ಸೊ ಇವರಿಗೊಂದು ಸ್ವಲ್ಪ ಕಷ್ಟದ್ದೇ ನಾವು ಕೇಳೋಣ. ಯಾಕಂತ ಹೇಳಿದ್ರೆ ಬಹಳಷ್ಟು ಭಜನೆಗಳು ಇವರಿಗೆ ಗೊತ್ತಿದೆ. ಸೊ ನಮಸ್ತೆ ಮೇಡಮ್. ಕರುಣಾಸಾಗರ ಹರಿತರುಣಿಯೇನಿ, ಕೋಟಿ ತರಣಿ ಕಿರಣ ರತ್ನಾಭರಣ ಬಿಟ್ಟು, ಮಣಿ ಕೌಸ್ತುಭ ವಕ್ಷ ಸ್ಥಳದಲ್ಲಿ ಹೊಳೆಯುವ ಸುವರ್ಣ ವಾಹನೆ ಲಕ್ಷ್ಮೀ ಶರಣು ಬಂದಿತಳೆ.
ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲಿ ಬಾರೆ ಗೆಜೆ ಗಿಲ್ಯೆನುತ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲಿ ಬಾರೆ ಗೆಜೆ ಗಿಲ್ಲೆನುತ.
ವೆರಿ ಗುಡ್ ಮ್ಯಾಮ್. ನನಗೆ ಎಲ್ರಿಗೂ ನಮಗೆಲ್ಲ ಗೊತ್ತಿತ್ತು ನೀವು ಸರಿಯಾದ ಉತ್ತರವನ್ನು ಕೊಟ್ಟೆ ಕೊಡ್ತೀರಂತೇಳಿ. ಅಭಿನಂದನೆಗಳು. ನಮಸ್ತೆ ಎಲ್ರಿಗೂ. ಈಗ ನಾವು ಈ ಅನಂತನಗರ ದೇವಸ್ಥಾನದ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ, ಅಲ್ಲ, ನಿಮ್ಮ ಪ್ರಕಾಶ್ ಪ್ರಭು ಇವರ ಧರ್ಮಪತ್ನಿ ವತ್ಸಲಾ ಪ್ರಭು ತುಂಬಾ ಒಂದು ಸಕ್ರಿಯವಾದಂತಹ ಸದಸ್ಯರು ಅಂತೇಳಿ ಹೇಳ್ಬೋದು ಇಲ್ಲಿ. ನಾನು ಬಹಳಷ್ಟು ಇವರನ್ನ ಗಮನಿಸಿದ್ದೇನೆ. ಸೊ ಇವರಿಗೆ ಒಂದು ಭಜನೆಯನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಶಾರದ ಮಾತೆ ಮಂಗಲದಾತೆ ಸುರ ಸಂಸೇವಿತೆ ಪರಮ ಪುನೀತೆ ವಾರಿಜಾಕ್ಷನ ಹೃದಯ ವಿರಾಜಿತೆ ನಾರದ ಜನನಿ ಸುಜನ ಸಂಪ್ರೀತೆ.
ಇವಳೇ ವೀಣಾಪಾಣಿ ವಾಣಿ ತುಂಗಾ ತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ ಶಾರದ ಮಾತೆ.
ಓಕೆ ಓಕೆ ಓಕೆ, ಸರಿಯಾಗಿ ಹೇಳಿದ್ದೀರಿ. ಶಾರದಾ ಮಾತೆಯ ಸಂಪೂರ್ಣ ಕೃಪಾ ಕಟಾಕ್ಷ ನಿಮ್ಮ ಮೇಲಿರಲಿ ಅಂತೇಳಿ ಹೇಳಿ ಹೇಳ್ತಾ ಅಭಿನಂದನೆ. ನಮಸ್ತೆ ಎಲ್ರಿಗೂ. ಈಗ ನಮ್ಮ ಜೊತೆ ಇವರ ಮುಖವನ್ನು ನೋಡುವಾಗಲೇ ನಿಮಗೆ ಗೊತ್ತಾಗಬಹುದು, ರೂಪದ ಗಣಿ ಅಂತೇಳಿ ಹೇಳ್ಬೋದು, ರೂಪಾ ಪೈ ನಮ್ಮ ಜೊತೆ ಇದ್ದಾರೆ. ಸೊ ಇವರ ಈ ಒಂದು ಹಾಡನ್ನ ನಾನು ಹಾಡ್ತಿದ್ದೇನೆ. ಇವರು ಪಲ್ಲವಿಯನ್ನ ಖಂಡಿತ ಹಾಡುವರು ಅನ್ನುವಂಥ ಒಂದು ವಿಶ್ವಾಸದೊಂದಿಗೆ. ಕ್ಷೀರಸಾಗರ ಮಥನ ಸುರಾಸುರ ಕರತಾನ, ಕ್ಷೀರಸಾಗರ ಮಥನ ಸುರಾಸುರ ಕರತಾನ,
ನರ್ತನ ಕೊಡ್ನು
ಮೋಹಿನಿ ರೂಪಾನ. ಓಕೆ, ಮೇಲೆ ನನ್ನದು ಕಂಟಿನ್ಯೂ ಮಾಡಿದ್ರಿ ಇವ್ರ ಹಾಡು.
ನರ್ತನ ಪ್ರಿಯೆ ತೂ ನಾರಾಯಣಿ, ನರ್ತನ ಪ್ರಿಯೆ ತೂ ನಾರಾಯಣಿ, ಕೀರ್ತನ ಪ್ರಾರ್ಥನಾ
ಕರ್ತ ಕುಲ ಸ್ವಾಮಿನಿ, ಕೀರ್ತನ
ಪ್ರಾರ್ಥನಾ ಕರ್ತ ಕುಲ ಸ್ವಾಮಿನಿ.
ವೆರಿ ಗುಡ್, ಶುಭವಾಗಲಿ. ಓಕೆ. ನಮಸ್ತೆ. ಈಗ ನನ್ನ ಜೊತೆ ನನ್ನ ನಾದಿನಿಯವರು ಸಂಧ್ಯಕ್ಕ ಇದ್ದಾರೆ. ಸೊ ಇವರು ಬಹಳಷ್ಟು ವರ್ಷಗಳಿಂದ ಇಲ್ಲಿ ಈ ಒಂದು ಅನಂತನಗರದಲ್ಲಿ ಭಜನೆಯನ್ನು ಕೂಡ ಕಲಿತಾ ಇದ್ದಾರೆ. ಸೊ ಈಗ ಇವರಿಗೊಂದು ಭಜನಾ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ. ಅರಳಲೆ ಮಾಗಾಯಿ ಬೆರಳಿ ಗುಂಗುರ ಬಿಟ್ಟು, ಅರಳಲೆ ಮಾಗಾಯಿ ಬೆರಳಿ ಗುಂಗುರ ಬಿಟ್ಟು, ತರಳನ ಮೈ ಸಿರಿ ತರುಣಿ ನೋಡುತ್ತಹಿ.
ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ.
ವೆರಿ ಗುಡ್. ನನ್ನ ರಾಗ ಬೇರೆ ಇತ್ತು, ಇವರ ರಾಗ ಬೇರೆ, ಆದ್ರೆ ಆ ಚರಣಕ್ಕೆ ಸರಿಯಾದಂತಹ ಪಲ್ಲವಿಯನ್ನ ಹೇಳಿದ್ದಾರೆ. ಅಭಿನಂದನೆಗಳು ಅಕ್ಕ.
ಈಗ ನನಗೆ ನನ್ನ ಮತ್ತೋರ್ವ ಪ್ರಿಯ ನಾದಿನಿ ಇಲ್ಲಿ ಸಿಕ್ಕಿದ್ದಾರೆ. ಆಗ ನಾವು ಬೆಳಿಗ್ಗೆ ಜೊತೆಯಲ್ಲಿ ಬಂದಿದ್ವಿ, ಮತ್ತೆಲ್ಲೋ ಮಿಸ್ ಆಗಿದ್ರು. ಈಗ ಪುನಃ ಮಧ್ಯಾಹ್ನ ನಾವು ಜೊತೆಗೆ ಸಿಕ್ಕಿದ್ದೇವೆ. ಸೊ ಇವರಿಗೊಂದು ಪ್ರಶ್ನೆ. ರಾಜಾಧಿರಾಜ ಪೂಜಿತ ಚರಣ ರಾಜೀವನಯನ ರಮಣೀಯ ವದನ ಸುಜನ ಮನೋರಥ ಪೂರಣ ಚತುರ ನಿಜಗಳ ಶೋಭಿತ ಮಣಿಮಯ ಹಾರ ಅಜಗವ ವಂದಿತ ವಾಸುದೇವ ಚರಣಾರ್ಪಿತ ಸಕಲ ವೇದ ಸಾರ.
ಮಾಮವತು ಶ್ರೀ ಸರಸ್ವತಿ.
Very good.
ಅಂಬ ಮಾಮವತು ಶ್ರೀ ಸರಸ್ವತಿ, ಅಂಬ ಮಾಮವತು ಶ್ರೀ ಸರಸ್ವತಿ.
ನಾನು ಹಾಡಿದ ಆಲಾಪನೆಗಿಂತಲೂ ಬಹಳಷ್ಟು ಹೆಜ್ಜೆ ಒಳ್ಳೇದಾಗಿ ನನ್ನ ನಾದಿನಿಯವರು ಹಾಡಿದಾರೆ ಅನ್ನುವಂಥ ಸಂತಸದೊಂದಿಗೆ
ನಮ್ಮ ಗುರುಗಳಾದ ಪೂರ್ಣಿಮಾ ಮೇಡಮ್ ಅವರು ನಮಗೆ ಕಲಿಸಿಕೊಟ್ಟಿದ್ದು.
ಪೂರ್ಣಿಮಾ ಮೇಡಮ್ ಅಂತೇಳಿ ಹೇಳಿದ್ರೆ, ಈಗಾಗಲೇ ನಾನು ನಿಮ್ಗೆ ಹೇಳಿದ್ದೇನೆ, ಈ ಒಂದು ವಿಡಿಯೋದ ಎರಡನೇ ಮೂರನೇ ಸಾಂಗ್ ಅನ್ನು ಅವರು ಸರಿಯಾಗಿ ಹಾಡಿದ್ದಾರೆ, ಕವಿತಾ ಶೆಣೈ ಮ್ಯಾಮ್ ಅಂತೇಳಿ ಹೇಳಿ. ಅವರದ್ದೇ ಶಿಷ್ಯರು ಇವರು. ಸೊ ಅಭಿನಂದನೆಗಳು.
Thank you, thank you.
ಈಗ ನಮ್ಮ ಜೊತೆ ಭಾಗ್ಯಶ್ರೀ ಶೆಣೈಯವರಿದ್ದಾರೆ. ಇವರಿಗೆ ನಾನು ಪಲ್ಲವಿಯ ಪ್ರಥಮ ಎರಡು ಲೈನನ್ನ ಹೇಳ್ತಾ ಇದ್ದೇನೆ, ಇವರದನ್ನ ಮುಂದುವರಿಸಬೇಕು. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯೆ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
Very good. ಈಗ ಅಭಿನಂದನೆಗಳು. ಲೇಖನಿಯನ್ನ ಕೈಯಲ್ಲಿ ಹಿಡಿಯಿರಿ. Thank you. ಅನಂತನಗರದ ಪರಿಸರದಲ್ಲಿ ನಾವೆಲ್ಲರೂ ಜೊತೆ ಇರುವಂತ ಸಂದರ್ಭದಲ್ಲಿ ಶ್ರೀ ದತ್ತಾತ್ರೇಯ ಇವರು ಇವರ 75ನೇ 76ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದಾರಂತೆ. ಆ ಪ್ರಯುಕ್ತ ನಮ್ಗೆಲ್ರಿಗೂ ಕೂಡ ಈ ಒಂದು ಸಿಹಿಯಾದ ಲಡ್ಡನ್ನ ಕೊಟ್ಟಿದ್ದಾರೆ. ಅವರ ಜೊತೆ ಅವರ ಧರ್ಮಪತ್ನಿ ಆದಂತಹ ಸುನೀತಾ ಮೇಡಮ್, ಅದೇ ರೀತಿ ಅವರ ಸೊಸೆ ಕೂಡ ಇದ್ದಾರೆ. ಸೊ ಈಗ ಸುನೀತಾ ಮೇಡಮ್ ಅವರು ಒಂದು ಪ್ರಥಮತಃ ನಾನು ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ಅದೇ ರೀತಿ ಇವರ ಧರ್ಮಪತ್ನಿ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಮ್ಗೆ ಸಿಕ್ಕಿದ್ದಾರೆ. ಇವರೊಂದು ಎರಡು ಲೈನ್ ಲಕ್ಷ್ಮಿಯ ಕುರಿತಾದಂತ ಹಾಡನ್ನ ಹಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಖಂಡಿತ ಹೇಳಿ ಮ್ಯಾಮ್.
ಬರಬಾರದೆ ಲಕುಮಿ ಬರಬಾರದೆ, ಬರಬಾರದೆ ಲಕುಮಿ ಬರಬಾರದೆ, ಎನ್ನದೆಯ ಗುಡಿಯಲ್ಲಿ ಇರಬಾರದೆ, ಎನ್ನದೆಯ ಗುಡಿಯಲ್ಲಿ ಇರಬಾರದೆ, ಬರಬಾರದೆ ಲಕುಮಿ ಬರಬಾರದೆ, ಬರಬಾರದೆ ಲಕುಮಿ ಬರಬಾರದೆ.
ಧನ್ಯವಾದಗಳು, ತುಂಬಾ ಸುಶ್ರಾವ್ಯವಾಗಿ ಹಾಡಿದ್ದೀರಿ. Thank you. ಇಲ್ಲಿಗೆ ಈ ಒಂದು ಭಜನೆಯ ಪಲ್ಲವಿಯನ್ನ ಗುರುತಿಸು ಅನ್ನುವಂತಹ ಸುಂದರವಾದಂತಹ ಭಕ್ತಿಗೀತೆ ಸ್ಪರ್ಧೆ ಇಲ್ಲಿಗೆ ಮುಗಿಯಿತು. ಎಲ್ರಿಗೂ ಸನ್ಮಂಗಳವಾಗಲಿ. ನಮಸ್ತೆ. ಪ್ರತಿಮಾ ಭಟ್. ಪ್ರಥಮಂ ವಕ್ರ.